ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ಸ್ಮಿತಾ. ಅಲ್ಲಲ್ಲಿ ವಿದ್ಯುತ್ ತಂತಿಗಳು ಕಾಣಿಸಿಕೊಂಡಾಗ, ಜೋತು ಬಿದ್ದಾಗ ಅಥವಾ ತಂತಿಗಳು ಕಟ್ಟಾದ ಸಂದರ್ಭದಲ್ಲಿ ಯಾರ ಜವಾಬ್ದಾರಿ ಆಗಿರುತ್ತೆ ಅನ್ನೋದು ಬೆಸ್ಕಾಂ ಇಲಾಖೆಯವರ ಜವಾಬ್ದಾರಿ ಆಗಿರುತ್ತೆ. ಯಾಕೆಂದ್ರೆ ಇದರಿಂದ ಮುಂದೆ ಆಗುವಂತಹ ದುರ್ಘಟನೆಗಳು ತಡಿಬಹುದು. ಎಲ್ಲೆಲ್ಲಿ ತಂತಿಗಳು ಜೋತು ಬಿದ್ದಿರ್ತವೆ ಅದನ್ನ ಸರಿಪಡಿಸಬೇಕಾದಂತಹ ಕರ್ತವ್ಯ ಬೆಸ್ಕಾಂ ಇಲಾಖೆಗೆ ಆಗಿರುತ್ತೆ. ಆದ್ರೆ ಇದೇ ನಿರ್ಲಕ್ಷ್ಯಕ್ಕೆ ದೇವರ ಹಸು ಇಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತಿದೆ. ಬೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯಕ್ಕೆ ದೇವರ ಹಸುವಿಲಿ ದುರ್ಮರಣ ಆಗಿದೆ. gubbi ಐತಿಹಾಸಿಕ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿಯ ಬಸವ ಇದು ಮೇಯಲು ಹೋಗಿ ಮೇಯಲು ಹೋಗಿ ಜೋತು ಬಿದ್ದ ವಿದ್ಯುತ್ ತಂತಿ ಸ್ಪರ್ಶಿಸಿ ದುರ್ಘಟನೆ ನಡೆದಿದೆ. ಅಧಿಕಾರಿಗಳಿಗೆ ತಿಂಗಳ ಸಂಬಳದ ಕಡೆಗೆ ಗಮನ ಹೆಚ್ಚಾಗಿದೆ ಅನ್ನುವಂತಹ ಇಲ್ಲಿ ಆಕ್ರೋಶ ವ್ಯಕ್ತ ಆಗಿದೆ. ಇನ್ನಾದ್ರೂ ಕೂಡ ಮುನ್ನೆಚ್ಚರಿಕೆ ವಹಿಸಿ ಅಂತ ಸಾರ್ವಜನಿಕರು ಇಲ್ಲಿ ಒತ್ತಾಯ ಮಾಡಿದ್ದಾರೆ. ಅಲ್ಲಲ್ಲಿ ಜೋತು ಬಿದ್ದಂತಹ ವಿದ್ಯುತ್ ತಂತಿಗಳು ಗಮನಿಸಿಲ್ಲ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು. ಮೇಯಲು ಹೋದಂತಹ ಸಂದರ್ಭದಲ್ಲಿ ಹಸು ಸಾವನ್ನಪ್ಪಿದೆ. ಅಲ್ಲಿ ಸಾಕಷ್ಟು ತಂತಿಗಳು ಅಲ್ಲಿ ಜೋತು ಬಿದ್ದಿದ್ದು, ಈ ಸಂದರ್ಭದಲ್ಲಿ ಮೇಯಲು ಹೋದಂತಹ ಹಸು ಆ ಕಂಬಕ್ಕೆ ಏನಾದ್ರೂ ಸ್ವಲ್ಪ ಟಚ್ ಆಗಿತ್ತೋ ಏನೋ, ವೈರ್ ಏನಾದ್ರೂ ಹಸು ಮೇಲೆ ಬಿದ್ದಿರುವ ಕಾರಣದಿಂದಾಗಿ ಹಸು ಸ್ಥಳದಲ್ಲೇ ಸಾವನ್ನಪ್ಪಿದೆ. ಆದ್ರೆ ಇಲ್ಲಿ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಯಾವಾಗ್ಲೂ ಗ್ರಾಮದಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ಇವರ ಗಮನಕ್ಕೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಆದ್ರೆ ಸರಿಯಾದಂತಹ ಕರ್ತವ್ಯ ಇವರು ನಿರ್ವಹಿಸೋದಿಲ್ಲ. ಜನ ಮತ್ತು ಜಾನುವಾರುಗಳ ಜೊತೆ ಇವರು ಚೆಲ್ಲಾಟ ಆಡ್ತಾ ಇದ್ದಾರೆ ಅನ್ನುವಂತ ಆಕ್ರೋಶ ಇದು. ಬರೀ ಇವರ ಸಂಬಳ ಬರುತ್ತೆ ಅನ್ನೋದು ಹೊರತು ಬಿಟ್ರೆ ಗ್ರಾಮದಲ್ಲಿ ಏನೆಲ್ಲ ಸಮಸ್ಯೆ ಆಗತ್ತೆ ಅದರ ಬಗ್ಗೆ ಇವರಿಗೆ ಗಮನನೇ ಇರೋದಿಲ್ಲ. ಬೆಸ್ಕಾಂ ಇಲಾಖೆಯವರ ಬೇಜವಾಬ್ದಾರಿ ಕೆಲಸಕ್ಕೆ ಇಂದು gubbi ಚನ್ನ ಬಸವೇಶ್ವರ ಸ್ವಾಮಿ ಬಸವ ಮೈಯಲು ಹೋದಂತ ಸಂದರ್ಭದಲ್ಲಿ ವಿದ್ಯುತ್ ಕಂಬಕ್ಕೆ ತಾಗಿ ವಿದ್ಯುತ್ ಸ್ಪರ್ಶಿಸಿ ಸ್ಥಳದಲ್ಲೇ ದುರ್ಮರಣ ಹೊಂದಿದೆ. ಬಸವ ಅಂತ್ಯಕ್ರಿಯೆಯನ್ನ ಶ್ರೀ ಚನ್ನ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ನೆರವೇರಿಸಲಾಗುತ್ತೆ. ಇನ್ನಾದ್ರೂ ಕೂಡ ಬೆಸ್ಕಾಂ ಇಲಾಖೆಯವರು ಮುನ್ನೆಚ್ಚರಿಕೆ ವಹಿಸಬೇಕು. ಈ ರೀತಿಯಾದಂತಹ ಘಟನೆ ಮತ್ತೆ ಮರುಕಳಿಸದಂತೆ ನೀವು ಎಚ್ಚರ ವಹಿಸಿ. ಅಲ್ಲಲ್ಲಿ ಕಂಬಗಳಲ್ಲಿ ಜೋತು ಬಿದ್ದಂತಹ ತಂತಿಗಳಾಗ್ಲಿ ಅಥವಾ ಕಟ್ಟಾಗಿದ್ದಂತಹ ಸಂದರ್ಭದಲ್ಲಾಗ್ಲಿ ಈಗ 2-3 ದಿನದಲ್ಲಿ ಮಳೆ ಮತ್ತು ಬಿರುಗಾಳಿ ಹೆಚ್ಚಾಗಿತ್ತು. ಈ ಕಾರಣದಿಂದಾಗಿ ಇಂಥ ಸಮಸ್ಯೆಗಳು ಅಲ್ಲಲ್ಲಿ ಕಾಣಿಸಿಕೊಂಡಾಗ ನೀವು ಒಂದ್ಸಲ ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ. ಜೋರಾದ ಗಾಳಿ ಬೀಸಿದಾಗ ನೀವು ಗ್ರಾಮದಲ್ಲಿ ಒಂದ್ಸಲ ರೌಂಡ್ ಹಾಕ್ಬೇಕು ಅಂದ್ರೆ ಅಲ್ಲಿ ನೋಡ್ಬೇಕು, ಗಮನ ಇಡ್ಬೇಕಾಗುತ್ತೆ. ಎಲ್ಲೆಲ್ಲಿ ಕಂಬಗಳಿದಾವೆ, ಎಲ್ಲೆಲ್ಲಿ ವೈರ್ಗಳು ಸುತ್ಕೊಂಡಿರುತ್ತೆ, ಎಲ್ಲೆಲ್ಲಿ ಕಟ್ಟಾಗಿರುತ್ತೆ, ಇದೆಲ್ಲವನ್ನ ನೀವು ಗಮನಿಸ್ಬೇಕು. ಇದನ್ನು ಈ ಗಮನಿಸುವಂತಹ ಕಾರ್ಯ ಇಲ್ಲಿ ಆಗಿತ್ತು ಅಂತಂದ್ರೆ ಇವತ್ತು ಈ ಹಸು ಇಲ್ಲಿ ಸಾವನ್ನಪ್ತಾ ಇರ್ಲಿಲ್ಲ ಅನ್ನುವಂಥದ್ದು ಇಲ್ಲಿ ಸಾರ್ವಜನಿಕರ ಆಕ್ರೋಶ ಆಗಿತ್ತು. ಇನ್ನು ಮುಂದೆ ಆದ್ರೂ ಈಗ ಏನೋ ಹಸು ಸಾವನ್ನಪ್ಪಿದೆ, ಮೂಕ ಪ್ರಾಣಿ ಅದು, ಇನ್ನು ಮತ್ತೆ ಮನುಷ್ಯರು ಓಡಾಡುವಂತಹ ಜಾಗ ಇದು. ಇಲ್ಲಿ ಜನರಿಗೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಮತ್ತೆ ಇಲಾಖೆಗೆ ಕೆಟ್ಟ ಹೆಸರು ಬರುತ್ತೆ. ಹಾಗಾಗಿ ಇನ್ನು ಮುಂದೆ ನೀವು ಎಚ್ಚರದಿಂದ ಇರ್ಬೇಕಾಗತ್ತೆ. ಬೆಸ್ಕಾಂ ಇಲಾಖೆಯವರು ಅಲ್ಲಲ್ಲಿ ಗ್ರಾಮಗಳಲ್ಲಿ ನೀವು ವಿಸಿಟ್ ಅನ್ನ ಮಾಡ್ಬೇಕಾಗತ್ತೆ. ಬರೀ ಇಂಥ ಘಟನೆ ನಡೆದಾಗ ಮಾತ್ರ ನೀವು ಅಲ್ಲಿ ಹೋಗಿ ಪರಿಶೀಲನೆ ನಡೆಸೋದಲ್ಲ, ಇದಕ್ಕಿಂತ ಮುನ್ನ ಎಲ್ಲಾದ್ರೂ ಮಳೆ ಬಿರುಗಾಳಿ ಈ ತರ ಹೆಚ್ಚಾದ ಸಂದರ್ಭದಲ್ಲಿ ಯಾವೆಲ್ಲ ಅಲ್ಲಿ ಒಂದಷ್ಟು ಕಂಬಗಳಿರುತ್ತೆ, ಅಲ್ಲಿ ನೀವು ಹೋಗಿ ಒಂದ್ಸಲ ಅದನ್ನ ಚೆಕ್ ಮಾಡ್ಕೊಂಡ್ ಬಂದ್ರೆ ಕ್ರಾಸ್ ಚೆಕ್ ಮಾಡ್ಬೇಕಾಗತ್ತೆ. ಸುಮ್ನೆ ನೀವು ಏನೋ ನಿಮ್ಮ ಸಂಬಳ ಏನೋ ಮನೆಯಲ್ಲಿ ಆಫೀಸಲ್ಲಿ ಕೂತ್ಕೊಂಡ್ರೆ ನಿಮ್ಗೆ ಸಂಬಳ ಬರುತ್ತೆ ಅನ್ನೋದು ಬಿಟ್ರೆ ನೀವು ಯಾವ ಕೆಲಸನೂ ಇಲ್ಲಿ ಮಾಡ್ತಾ ಇಲ್ಲ. ನಿಮ್ಮ ಕರ್ತವ್ಯ ಏನಿದೆ, ವಿದ್ಯುತ್ ತಂತಿಗಳು ಎಲ್ಲೆಲ್ಲಿ ಏನೇನೋ ಕಟ್ಟಾಗಿರುತ್ತೆ ಅದನ್ನ ನೀವು ಗಮನಿಸಬೇಕು. ಆದ್ರೆ ನಿಮ್ಮ ಕರ್ತವ್ಯ ತಕ್ಕಂಗೆ ನೀವು ಮಾಡ್ತಾ ಇಲ್ಲ ಅನ್ನುವಂಥದ್ದು ಜನರ ಆಕ್ರೋಶ ಆಗಿದೆ. ಇವತ್ತು ಈ ದುರ್ಘಟನೆ ನಡೆದಿದೆ. ಮುಂದಿನ ದಿನದಲ್ಲಿ ಈ ರೀತಿಯಾದಂತಹ ಘಟನೆಗಳು ಆಗದಂತೆ ಬೆಸ್ಕಾಂ ಇಲಾಖೆಯವರು ನೀವು ಎಚ್ಚರ ವಹಿಸಬೇಕು ಅನ್ನೋದು ಇಲ್ಲಿ ಸಾರ್ವಜನಿಕರ ಒತ್ತಾಯ ಆಗಿದೆ.
ಆಯ್ತಾ, ನನ್ನ ಹೆಸರು ಶಂಭು ಅಂತ. ಇದು ದೇವಸ್ಥಾನದ್ದು, ಯಾವ ದೇವಸ್ಥಾನದ್ದು ಬಸವಣ್ಣ ಅಂತ ನಮಗೆ ಗೊತ್ತಿಲ್ಲ. ಇದು ಮತ್ತು ಪರ್ಮನೆಂಟ್ ಯಾವಾಗಲೂ ಇಲ್ಲೇ ಬರೋದು, ಇಲ್ಲೇ ಓಡಾಡ್ಕೊಂಡಿರೋದು. ಈ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಇಲ್ಲೇ ನಿಂತಿತ್ತು ಬಸವಣ್ಣ, ಬಂದು ಈ ಕಡೆಯಿಂದ ಓಡಾಡ್ಕೊಂಡ್ ಬಂತು. ಪಾಪ ಅಲ್ಲ ಸಲ ಮಾಮೂಲಿ ಅದು ರೆಗ್ಯುಲರ್ ಓಡಾಡ್ಕೊಂಡ್ ಬರ್ತಾನೆ ಇರ್ತದೆ. ಬಂತು ಜಸ್ಟ್ ಕಂಬ ಹತ್ರ ಏನಂದ್ರೆ ಅಲ್ಲಿ ಫೋಲ್ ಕರೆಂಟ್ ಎರಡು ಕಂಬ ಟಚ್ ಆಗಿದೆ. ಆ ಟಚ್ ಆಗಿರೋ ಕಂಬದಿನ ಏನಾದ್ರೆ ಕರೆಂಟ್ ಪಾಸ್ ಆಗ್ತಾ ಇದೆ. ಅಲ್ಲಿ ಕರೆಂಟ್ ಪಾಸ್ ಆಗಿ ಯಾರಿಗೂ ಗೊತ್ತಿಲ್ಲ ಅದು. ಅದ್ರ ಬಂದು ಟರ್ನ್ ಹಾಕಿ ಅಂತ ಬಂದು ಕಂಬ ಟಚ್ ಆಗಿ ಕೆಳಗಡೆ ಬಿತ್ತು ಅಷ್ಟೇ. ಕೆಳಗಡೆ ಬೀಳ್ತಿದಂಗೆ ನಾವು ನಮ್ಗೆ ಗೊತ್ತಾಗಲಿ ಇಮಿಡಿಯೇಟ್ಲಿ ಬಂದು ನೋಡಿ ಅಲ್ಲಿ ಕಂಬದ ವೈಟ್ ಟಚ್ ಆಯಿತು. ಒಂದು ಪೈಪ್ ತಗೊಂಡೋಗಿ ಕರೆಂಟ್ ಆಚೆ ತಳ್ಳಿವು, ತಳ್ತಿದ್ದಂಗೆ ಅಷ್ಟೊತ್ತಿಗೆ ಒದ್ದಾಡಿ ಜೀವ ಬಿಟ್ಟಿದೆ ಅಷ್ಟೇ. ಅದು ಬಿಟ್ಟರೆ ಇದು ಏನು ಕಂಪ್ಲೇಂಟು ಏನಾಯ್ತು ಗೊತ್ತಿಲ್ಲ.
ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ರಂಗನಾಥ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ರಂಗನಾಥ್, ಈಗಾಗಲೇ ಬೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ ಇಲ್ಲಿ ಬಹಳ ಎದ್ದು ಕಾಣ್ತಾ ಇದೆ. ಸಾರ್ವಜನಿಕರು ಕೂಡ ಅಲ್ಲಿ ಆರೋಪ ಮಾಡ್ತಾ ಇರೋದು, ಇವರಿಗೆ ಗ್ರಾಮದಲ್ಲಿ ಆಗುವಂತಹ ಸಮಸ್ಯೆಗಳ ಬಗ್ಗೆ ಗಮನನೇ ಇರೋದಿಲ್ಲ, ಆದ್ರೆ ತಿಂಗಳ ಸರಿಯಾಗಿ ಇವರು ಸಂಬಳವನ್ನ ತೆಗೆದುಕೊಂಡು ಆರಾಮಾಗಿ ಜಾಲಿಯಾಗಿ ಇದ್ದಾರೆ ಅನ್ನುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಏನಿದೆ ಡೀಟೇಲ್ಸ್?
ಹಾ ಸ್ಮಿತಾ, ಏನು gubbi ತಾಲೂಕಿನಾದ್ಯಂತ ಕೆಲವು ವಿದ್ಯುತ್ ಕಂಬಗಳ ವೈರ್ಗಳು ಲೀಕ್ ಆಗಿ ಸ್ಕಿನ್ ಆದ ರೂಪದಲ್ಲಿ ಇದ್ರೂ ಕೂಡ ಈ ಕೆಬಿ ಅಧಿಕಾರಿ, ಬೆಸ್ಕಾಂ ಅಧಿಕಾರಿಗಳು ತಿರುಗಿ ಕೂಡ ನೋಡಲ್ಲ. ಜನ ಜಾನುವಾರುಗಳು ಓಡಾಡ್ತಾ ಇದ್ರ ಜಾಗಗಳಲ್ಲಿ ಸ್ಕಿನ್ ಆಗಿ ವೈರ್ ಕಟ್ಟಾಗಿ ಕೂಡ ನೇತಾಡುವಂತ ಪರಿಸ್ಥಿತಿ ಉಂಟಾಗಿದೆ ಸ್ಮಿತಾ. ಈ ಅಧಿಕಾರಿಗಳು ಪ್ರತಿ ತಿಂಗಳ ಸಂಬಳಕ್ಕೋಸ್ಕರ ಕಾಯ್ತಾ ಇದ್ದಾರೆ ಹೊರತು ಕೆಲಸ ಕಾರ್ಯ ನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಮಿತಾ.
ಅಲ್ಲ, ಈ ಘಟನೆ ಹೇಗಾಗಿದೆ ಅಂತ?
ಏನಂದ್ರೆ ಆ ಹಸು ಏನು ಚನ್ನಬಸವೇಶ್ವರ ಸ್ವಾಮಿಯವರ ಬಸವ ಮೇಯ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾ ಇರುವಾಗ ಆ ಕಂಬದ ವೈರ್ಗಳು ಲೇಟ್ ಆಗ್ತಾ ಇರ್ಬೋದು. ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು. ಆ ದೃಶ್ಯದ ಪ್ರಕಾರ ಆ ವೈರ್ಗಳು ಜೋತ್ ಬಿದ್ದು ಸ್ಕಿನ್ ಆಗಿರುವಂತದ್ದು ಕೊಂಬಿಗೆ ಟಚ್ ಆಗಿ ಆ ಹಸು ದುರ್ಮರಣಕ್ಕೀಡಾಗಿದೆ ಸ್ಮಿತಾ.
ಅಲ್ಲ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬಂದಿದ್ರ ಅಲ್ಲಿ?
ಇಲ್ಲ ಸ್ಮಿತಾ, ಯಾವುದೇ ಅಧಿಕಾರಿಗಳು ಕೂಡ ಬಂದಿಲ್ಲ, ಇದುವರೆಗಾಗಿ ತಿರುಗೋ ಕೂಡ ನೋಡ್ತಿಲ್ಲ.
ಅಲ್ಲ, ಈ ಘಟನೆ ನಡೆದ್ರು ಕೂಡ ಇಲಾಖೆಗೆ ನೀವು ಮನವಿ ಮಾಡಿಲ್ಲ, ಹಾಗೆ ಆಕ್ರೋಶ ಮಾತ್ರ ಅಲ್ಲಿ ವ್ಯಕ್ತ ಆಗ್ತಾ ಇದೆ.
ಆಗ್ತಾ ಇದೆ ಸ್ಮಿತಾ.
ಎಸ್, ಓಕೆ ರಂಗನಾಥ್, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಈಗಾಗಲೇ ಅಲ್ಲಿ ಮೇಯಲು ಹೋದಂತ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ದೇವರ ಹಸುವು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಈ ಘಟನೆ ಕುರಿತಂತೆ ಸಾರ್ವಜನಿಕರು ಸಾಕಷ್ಟು ಅಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದ್ರೂ ಕೂಡ ಇಲ್ಲಿ ಇಲಾಖೆಯ ಅಧಿಕಾರಿಗಳು ಮಾತ್ರ ಸ್ಪಾಟ್ಗೆ ಬಂದಿಲ್ಲ, ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಂಡಿಲ್ಲ. ಹೇಗೆ ಈ ಘಟನೆ ಆಯ್ತು ಅನ್ನೋದು ಕೂಡ ಒಂದ್ಸಲ ಅವರು ವಿಸಿಟ್ ಮಾಡಿ ಪರಿಶೀಲನೆ ನಡೆಸಬೇಕಾಗಿತ್ತು. ಆದ್ರೆ ಇಲ್ಲಿ ಇನ್ನೂ ಯಾರು ಬಂದಿಲ್ಲ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಇವರ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಒತ್ತಾಯ ಹಾಗೂ ಆಕ್ರೋಶ ಅಷ್ಟೇ ಆಗಿರೋದು. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ಆಗದಂತೆ ನೀವು ಎಚ್ಚರ ವಹಿಸಬೇಕು ಅನ್ನುವಂಥದ್ದು ಒತ್ತಾಯ ಆಗಿದೆ.
ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಹಿನ್ನೆಲೆಯಲ್ಲಿ ನೀವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಬಹಳ ಎಚ್ಚರದಿಂದ ಇರಬೇಕಾಗುತ್ತೆ. ಮತ್ತೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವವರೇ ಎಚ್ಚರದಿಂದ ನೀವು ಇರಬೇಕಾಗುತ್ತೆ. ಫೆಂಗಲ್ ಚಂಡಮಾರುತ ಎಫೆಕ್ಟ್ ನಿಂದಾಗಿ ಮಲೆ ಮಹದೇಶ್ವರ ಬೆಟ್ಟ ಕುಸಿದಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. chamarajanagar ಜಿಲ್ಲೆ ಹನೂರು ತಾಲೂಕು ಮಲೆ ಮಹದೇಶ್ವರ ಬೆಟ್ಟದ ಗುಡ್ಡ ಕುಸಿತಗೊಂಡಿದೆ. ತಾಳಬೆಟ್ಟದಿಂದ 1 ಹಾಗೂ 7, 8 ಮತ್ತು 9ನೇ ತಿರುವಿನಲ್ಲಿ ಕುಸಿತ ಕಂಡಿದೆ. 2 ದಿನಗಳಿಂದ ಬೀಳುತ್ತಿರುವಂತಹ ತುಂತುರು ಮಳೆಗೆ ಬೆಟ್ಟ ಇಲ್ಲಿ ಕುಸಿದಿದೆ. ತಾಳುಬೆಟ್ಟ ಮಾರ್ಗದ ಕೆಲ ತಿರುವುಗಳಲ್ಲಿ ಸಂಚಾರಕ್ಕೆ ತೊಂದರೆಯಾಗಿದೆ. ವಾಹನ ಸವಾರರು ಎಚ್ಚರಿಕೆಯಿಂದ ಓಡಾಡುವಂತೆ ನಾಗರಿಕರ ಮನವಿಯಾಗಿದೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವವರು ಎಚ್ಚರದಿಂದ ಇರಬೇಕಾಗುತ್ತೆ. ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಪವಾಡ ಪುರುಷ ಮಲೆ ಮಹದೇಶ್ವರ ಬೆಟ್ಟಕ್ಕೂ ತಟ್ಟಿದೆ. ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯ ಗುಡ್ಡ ಕೆಲವೆಡೆಯಲ್ಲಿ ಕುಸಿತಗೊಂಡಿದೆ. ಬಹಳ ಎಚ್ಚರದಿಂದ ನೀವು ಓಡಾಡಬೇಕಾಗುತ್ತೆ. ಅಲ್ಲಿ ಬೆಟ್ಟಕ್ಕೆ ಹೋಗುವಂತ ಜನರು ಸಾಕಷ್ಟು ಇರ್ತಾರೆ. ವೀಕೆಂಡ್ ಈ ತರ ಬಂದಾಗೆಲ್ಲ ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನೀವು ಬಹಳ ಎಚ್ಚರದಿಂದ ಇರಬೇಕಾಗುತ್ತೆ. ಬೆಟ್ಟ ಗುಡ್ಡ ಅಲ್ಲಿ ಕುಸಿತ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಕಳೆದ 2 ದಿನಗಳಿಂದ ಬೀಳ್ತಾ ಇರುವಂತಹ ತುಂತುರು ಮಳೆ ಬಿರುಗಾಳಿಗೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಹಾಗೂ ತಾಳುಬೆಟ್ಟ ಮಾರ್ಗದ ಕೆಲ ತಿರುವುಗಳಲ್ಲಿ ಗುಡ್ಡ ಕುಸಿದು ಸಂಚಾರಕ್ಕೆ ಅಸ್ವಸ್ಥ ಆಗಿದೆ. ಜೊತೆಗೆ ಹಲವಾರು ಗಿಡ ಮರ ಬಂಡೆ ಕಲ್ಲುಗಳು ಸಹ ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದಾವೆ. ಹೀಗಾಗಿ ವಾಹನ ಸವಾರರು ಎಚ್ಚರಿಕೆಯಿಂದ ಓಡಾಡಬೇಕು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರಬೇಕಾದ್ರೆ ನೀವು ಹುಷಾರಾಗಿ ಇರಬೇಕು ಅನ್ನುವಂಥದ್ದಲ್ಲಿ ನಾಗರಿಕರ ಮನವಿ ಆಗಿದೆ.
ತಾಳಬೆಟ್ಟದಿಂದ 1 ಹಾಗೂ 7, 8 ಮತ್ತು 9ನೇ ತಿರುವಿನಲ್ಲಿ ಈ ಬೆಟ್ಟ ಇಲ್ಲಿ ಕುಸಿತಗೊಂಡಿದೆ. ಹಾಗಾಗಿ ನೀವು ಎಚ್ಚರದಿಂದ ಇರಬೇಕು. ಎಸ್, ಈ ಕುರಿತು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಿವಕುಮಾರ್, ಇಲ್ಲಿ ತಾಳಬೆಟ್ಟದಿಂದ 1, 7, 8 ಮತ್ತು 9ನೇ ತಿರುವಿನಲ್ಲಿ ಗುಡ್ಡ ಕುಸಿತಗೊಂಡಿದೆ ಅನ್ನುವಂಥದ್ದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಸಂಚಾರಕ್ಕೂ ಕೂಡ ಅಸ್ವಸ್ಥ ಆಗಿದೆ. ಹೇಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ?
ಸ್ಮಿತಾ, chamarajanagar ಜಿಲ್ಲೆಯ ಪವಾಡ ಪುರುಷ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬೆಂಗಲ್ ಚಂಡಮಾರುತದ ಎಫೆಕ್ಟ್ ಪೂರ್ಣವಾಗಿ ತಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ಕಳೆದ 2 ದಿನಗಳಿಂದ ಸತತವಾಗಿ ಬೀಳ್ತಿರುವಂತಹ ತುಂತುರು ಮಳೆಯ ಪರಿಣಾಮ ಬೆಟ್ಟದ ಸುಮಾರು 1ರಿಂದ 8, 9ರ ತಿರುವಿನ ತನಕ ಅಲ್ಲಲ್ಲಿ ಗುಡ್ಡ ಕುಸಿತ ಆಗಿರುವಂತದ್ದು. ಈಗ ಪ್ರಸ್ತುತವಾಗಿ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರು ಏನಂದ್ರೆ ರಾಜ್ಯದ ವಿವಿಧೆಡೆಯಿಂದ ಆ ಭಕ್ತ ಸಮೂಹ ಬರೋದು ಅಲ್ಲಿ ವಾಡಿಕೆಯಾಗಿದೆ. ಈ ನಿಟ್ಟಿನಲ್ಲಿ ಏನು ಈಗ ಆ 2 ದಿನದಿಂದ ಈ ರೀತಿಯ ಅವಘಡಗಳು ಸಂಭವಿಸ್ತಾ ಇರೋದ್ರಿಂದ ಈಗ 1ರಿಂದ ತಾಳು ಬೆಟ್ಟ ಇರ್ಬೋದು, ಮತ್ತೆ ಮಹದೇಶ್ವರ ಬೆಟ್ಟ ಮುಖ್ಯ ದ್ವಾರ ಇರ್ಬೋದು, ಇಲ್ಲಿ ಇಲ್ಲಿಂದ ತಾಳು ಬೆಟ್ಟದಿಂದ ಸುಮಾರು 1ರಿಂದ 9ನೇ ತಿರುವಿನ ತನಕ ಅಲ್ಲಲ್ಲಿ ಸಹ ಗುಡ್ಡ ಕುಸಿತ ಆಗಿರುವಂತದ್ದು. ಈ ನೆಲೆಯಲ್ಲಿ ಅಲ್ಲಿ ವಾಹನ ಸವಾರರು ಯಾರು ಬರ್ತಾರೆ ಮತ್ತೆ ಅಲ್ಲಿ ಪ್ರವಾಸಿಗರು ಹೆಚ್ಚಾಗಿ ಬರೋದುಂಟು. ಈ ನೆಲೆಯಲ್ಲಿ ಸ್ಥಳೀಯರು ಏನಿರ್ತಾರೆ ಅವರು ಅಲ್ಲಲ್ಲಿ ಗುಡ್ಡ ಕುಸಿತ ಆಗಿರೋದನ್ನ ಗಮನಿಸಿ ಅಲ್ಲಿ ತುಂಬಾ ಜಾಗರೂಕತೆಯಿಂದ ಚಾಲನೆ ಮಾಡಬೇಕು. ಸ್ವಲ್ಪ ಯಾಮಾರಿದ್ರು ಸಹ ಪ್ರಾಣಕ್ಕೆ ಕುತ್ತು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಜಾಗರೂಕರಾಗಿ ವಾಹನವನ್ನ ಚಲಾವಣೆ ಮಾಡ್ಕೊಂಡು ಹೋಗಿ ಅಂತ ಒಂದು ಇದನ್ನ ಈಗ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಸ್ಮಿತಾ.
ಅಲ್ಲ, ಅಲ್ಲಿ ಬೇರೆ ಮಾರ್ಗ ಏನಾದ್ರೂ ಮಾಡ್ಕೊಟ್ಟಿದಾರಾ ಅಥವಾ ಇದೇ ಮಾರ್ಗದಲ್ಲಿ ಓಡಾಡುವಂತ ಪರಿಸ್ಥಿತಿ ಇದೆಯಾ?
ಈಗ ಪವಾಡ ಪುರುಷನ ಸನ್ನಿಧಿಗೆ ಹೋಗ್ಬೇಕು ಅಂದ್ರೆ ಈಗ chamarajanagar ಜಿಲ್ಲೆ ಹನೂರು ತಾಲೂಕಿನಿಂದ ಹೋಗಿ ಅವರು ತಾಳು ಬೆಟ್ಟದಿಂದನೇ ಹೋಗ್ಬೇಕಾಗಿ ಬರುತ್ತೆ. ಇನ್ನೊಂದು ನಾವು ತಮಿಳುನಾಡಿನ ಬಣ್ಣಾರಿ ಮೂಲಕವಾಗಿ ಹೋಗಿ ಅಲ್ಲಿ ಅಲ್ಲೊಂದು ಪರ್ಯಾಯ ರಸ್ತೆ ಇದೆ. ಆದ್ರೆ ಇಲ್ಲಿ ಕರ್ನಾಟಕಕ್ಕಿಂತ ತಮಿಳುನಾಡಲ್ಲಿ ಸತತವಾಗಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಸ್ಮಿತಾ, ಅಲ್ಲಿ ಬಣ್ಣಾರಿ ಮೂಲ ಮಾರ್ಗವಾಗಿ ಅಲ್ಲಿ ತೆರಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದ ಭಕ್ತಾದಿಗಳು ಬಣ್ಣಾರಿಗೆ ಹೋಗಿ ಅಲ್ಲಿ ಆ ಪರ್ಯಾಯ ರಸ್ತೆಯಲ್ಲಿ ಬರ್ತೀನಿ ಅಂದ್ರೆ ಅವ್ರಿಗೆ ಸಾಕಷ್ಟು ದೂರ ಆಗುತ್ತೆ. ಆದುದರಿಂದ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಭಕ್ತರು ಸಹ ಪ್ರವಾಸಿಗರು ಸಹ ತಾಳು ಬೆಟ್ಟದ ಮಾರ್ಗವಾಗಿ ಹೋಗೋದುಂಟು. ಈ ನೆಲೆಯಲ್ಲಿ ಈಗ ಸದ್ಯಕ್ಕೆ ಏನು ಬೆಂಗಲ್ ಚಂಡಮಾರುತದ ಒಂದು ಎಫೆಕ್ಟ್ ಇಂದ ಏನು ಬೆಟ್ಟದ ಪ್ರಮುಖ ಮುಖ್ಯ ರಸ್ತೆಯ ತಿರುವುಗಳಲ್ಲಿ, ಸಾಮಾನ್ಯವಾಗಿ ತಿರುವುಗಳಲ್ಲಿ ಬಾರಿ ತುಂಬಾ ಜಾಗರೂಕರಾಗಿ ಹೋಗ್ಬೇಕಾಗಿ ಬರುತ್ತೆ. ಅಂತಹ ಸ್ಥಳಗಳಲ್ಲೇ ಈಗ ಗುಡ್ಡ ಕುಸಿತ ಆಗಿರುವಂತದ್ದು ಒಂದು ಆತಂಕಕ್ಕೆ ಕಾರಣ ಆಗಿದೆ ಸ್ಮಿತಾ.
ಎಸ್, ಓಕೆ ಶಿವಕುಮಾರ್, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಈಗಾಗಲೇ ಅಲ್ಲಿ ಒಂದಷ್ಟು ತಿರುವಿನಲ್ಲಿ ಕುಸಿತಗೊಂಡಿದೆ. ಹಾಗಾಗಿ ನೀವು ಬಹಳ ಎಚ್ಚರಿಕೆಯಿಂದ ಜಾಗರೂಕತೆಯಿಂದ ಓಡಾಡಬೇಕಾದಂತಹ ಸಂದರ್ಭ ಎದುರಾಗಿದೆ. ಮತ್ತೆ ಏನಾದ್ರೂ ನೀವು ಸ್ವಲ್ಪ ಯಾಮಾರಿದ್ರೆ ಅಂತಂದ್ರೆ ನಿಮ್ಮ ಪ್ರಾಣಕ್ಕೆ ಇಲ್ಲಿ ಕುತ್ತು ತರುವಂತಹ ಸಂದರ್ಭ ಕೂಡ ಎದುರಾಗುತ್ತೆ ಅನ್ನೋದು ಇಲ್ಲಿ ಸಾರ್ವಜನಿಕರು ಹಾಗೂ ಅಲ್ಲಿ ನಾಗರಿಕರು ಮನವಿ ಮಾಡಿದ್ದಾರೆ. ಎಚ್ಚರದಿಂದ ಓಡಾಡಬೇಕು ವಾಹನ ಸವಾರರು ಅನ್ನುವಂಥದ್ದು ಇಲ್ಲಿ ಮನವಿ ಆಗಿದೆ.
ಬಂಡೀಪುರದಲ್ಲಿ ರಾತ್ರಿ ಸಂಚಾರಕ್ಕೆ ಸಂಸದೆ ಪ್ರಿಯಾಂಕಾ ಅವರ ಒತ್ತಾಯದ ಬೆನ್ನಲ್ಲಿ ಕಿಡಿಗೇಡಿಗಳ ವಿಡಿಯೋ ಇಲ್ಲಿ ವೈರಲ್ ಆಗಿದೆ. ಈ ಕುರಿತು ಮತ್ತೊಂದು ನ್ಯೂಸ್.
ಬಾಬಾಜಿ.
ಇದಿಷ್ಟು ಅಪ್ಡೇಟ್ಸ್ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.